ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಾ ಇರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದು ಎಷ್ಟೋ ಜನ PM ವಿಶ್ವಕರ್ಮ ಯೋಜನೆನ ಒಂದು ಅಪ್ಲಿಕೇಶನ್ ಹಾಕಿಸ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಇದ್ರ ಬಗ್ಗೆ ಏನೇನು ತಿಳಿಸ್ತಾ ಹೋಗ್ತೀನಿ, ಹೋದ್ ಎರಡು ವಿಡಿಯೋನು ಸಹ ಮಾಡಿದ್ದೀನಿ. ಎಂತೆಂಥವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬಹುದು, ಯಾರ್ಯಾರಿಗೆ ಎಷ್ಟೆಷ್ಟು ಸೌಲಭ್ಯಗಳು ಸಿಗುತ್ತೆ, ಇದರಿಂದ ಏನೆಲ್ಲ ಒಂದು ಬೆನಿಫಿಟ್ಗಳಿದೆ ಇದರಿಂದ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಹಿಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಅಪ್ರೂವಲ್ ಯಾರೆಲ್ಲ ಮಾಡಿಸ್ಕೊಂಡಿಲ್ವೋ ಅಂಥವರೆಲ್ಲ ಇಮ್ಮಿಡಿಯೇಟ್ಲಿ ಹೋಗ್ಬಿಟ್ಟು ಅಪ್ರೂವಲ್ ಯಾವ ರೀತಿ ಮಾಡಿಸ್ಕೊಳ್ಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಳ್ತಾ ಹೋಗೋಣ. ಅದಕ್ಕೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಇಮಿಡಿಯೇಟ್ಲಿ ಕಮೆಂಟ್ ಮಾಡಿದ್ರೆ ನಾನು ಖಂಡಿತ ನಿಮಗೆ ರಿಪ್ಲೈ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ವಿಶ್ವಕರ್ಮ ಯೋಜನೆ ಎಷ್ಟೋ ಜನ ಅರ್ಜಿಯನ್ನು ಸಲ್ಲಿಸಿದ್ರೆ ಅದರಲ್ಲಿ ಕರ್ನಾಟಕನೇ ನಂಬರ್ 1 ಇರೋದು. ಅರ್ಥ ಆಯ್ತಾ? ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿರುವಂತಹ ಒಂದು ಲಿಸ್ಟ್ನಲ್ಲಿ ಕರ್ನಾಟಕ ನಂಬರ್ 1 ಇದೆ. ಬೆಳಗಾವಿ, ಕರ್ನಾಟಕದಲ್ಲಿ ಬೆಳಗಾವಿ ಡಿಸ್ಟ್ರಿಕ್ಟ್ ನಂಬರ್ 1 ತೋರಿಸ್ತದೆ. ಅರ್ಥ ಆಯ್ತಾ? ಇಷ್ಟು ತೋರಿಸಿದೆ, ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ. ಎಷ್ಟೋ ಜನ ನಮ್ಮ ಕರ್ನಾಟಕದಲ್ಲಿ ಸಣ್ಣ ಪುಟ್ಟ ವ್ಯಾಪಾರಸ್ಥರಿದ್ದಾರೆ, ಕುಶಲಕರ್ಮಿ ಒಂದು ವರ್ಗಗಳು, ಅಂದರೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇರೋರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಬೀದಿ ವ್ಯಾಪಾರಗಳಿದ್ದಾರೆ, ಚಮ್ಮರರು ಅಂದರೆ ಮಡಿಕೆ ತಯಾರು ಮಾಡೋರು ಅಂದರೆ ಕಮ್ಮರರು, ಸಿಕ್ಕಾಪಟ್ಟೆ ಜನ. 18 ಕುಶಲಕರ್ಮಿ ವರ್ಗದವರಿಗೆ ಈ ಒಂದು ಸೌಲಭ್ಯವನ್ನ ಕೊಟ್ಟಿದ್ದಾರೆ. ಅಂದರೆ ಈ ಸೌಲಭ್ಯಕ್ಕೆ ಎಷ್ಟೋ ಜನ ಅರ್ಜಿಯನ್ನು ಹಾಕಿಸ್ಕೊಂಡಿರ್ತೀರ, ಆದರೆ ಅಪ್ರೂವಲ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಅಂತ ನಿಮಗೆ ಗೊತ್ತಿರೋದಿಲ್ಲ. ಸ್ನೇಹಿತರೆ, ನೀವೇನು ಮಾಡ್ತೀರಾ ಅಂದರೆ ಇಮ್ಮಿಡಿಯೇಟ್ಲಿ ಅಪ್ರೂವಲನ್ನು ಮಾಡಿಸ್ಕೊಳ್ಬಹುದು. ಎಲ್ಲಿ ಮಾಡಿಸ್ಕೊಳ್ಬಹುದು, ಹೇಗೆ ಮಾಡಿಸ್ಕೊಳ್ಬಹುದು, ಎಲ್ಲಿಗೆ ವಿಸಿಟ್ ಮಾಡಬೇಕು, ಯಾರ್ಯಾರು ಹೋಗಬೇಕು ಅಪ್ರೂವಲ್ ಮಾಡಿಸ್ಕೊಳ್ಳೋಕ್ಕೆ, ದಯವಿಟ್ಟು ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ತಿಳಿಸ್ತಾ ಹೋಗಿ. ಸರ್, ಪಾಯಿಂಟ್ ನಂಬರ್ 1 ಯಾವುದು ಅಂದರೆ, ಇವಾಗ ನೀವು ಹಳ್ಳಿಯಲ್ಲಿದ್ದರೆ ನಿಮ್ಮ ಒಂದು ಹಳ್ಳಿ ಪಂಚಾಯಿತಿ ಒಳಗೆ ಏನಾದರೂ ಪಂಚಾಯಿತಿ ಅಂಡರಲ್ಲಿ ಏನಾದರೂ ಬಂದರೆ ನೀವು ಪಂಚಾಯಿತಿಗೆ ಹೋಗ್ಬಿಟ್ಟು ಅಲ್ಲಿರುವಂಥ ಒಂದು ಅಧ್ಯಕ್ಷರು ಇರ್ತಾರೆ, ಅವ್ರ ಕಡೆಯಿಂದ ನೀವು ಅಪ್ರೂವಲನ್ನು ಮಾಡಿಸ್ಕೊಳ್ಬಹುದು. ಇಲ್ಲ ಅಂದರೆ ನಿಮಗೆ ಒಂದು CSC service ಸೆಂಟರ್ಗಳಿಂದ ಒಂದು ಕಾಲ್ ಬರುತ್ತೆ, ಅವರಾದರೂ ನಿಮ್ಗೆ ಅಪ್ರೂವಲ್ ಮಾಡಿ ಕೊಡ್ತಾರೆ. ಅರ್ಥ ಆಯ್ತಾ? CSC service centre ಹೇಳ್ತಾ ಇದ್ದೀನಿ ಅಂದರೆ ಡಿಜಿಟಲ್ ಸೇವಾ ಕೇಂದ್ರ ಕಡೆಯಿಂದ ನಿಮಗೊಂದು ಕಾಲ್ ಬರುತ್ತೆ, ಅವರೂ ಸಹ ನಿಮ್ಗೆ ಅಪ್ರೂವಲ್ ಮಾಡುವಂಥ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಅವರು ಫೋನ್ ಮಾಡಿದ್ರೆ ನಿಮ್ಗೆ ಇಮಿಡಿಯೇಟ್ಲಿ OTP ಕೇಳಿದ್ರೆ OTPಯನ್ನು ಕೊಡಿ. ಬಟ್ ಆದರೆ ಓದ್ಕೊಂಡು ಕೊಡಿ OTP, immediately share ಮಾಡಿ ಅಂತ ಹೇಳ್ತಿಲ್ಲ. ಕೆಲವರು ಮಿಸ್ಯೂಸ್ ಮಾಡ್ಕೊಳ್ಳೋರು ಇರ್ತಾರೆ. ಬಟ್ ಆದರೆ OTP ಬರುತ್ತಲ್ಲ, ಆ OTPನ ಓದ್ಕೊಂಡು ಹೇಳಿ, ಯಾವುದ್ರ ಪರವಾಗಿ OTP ಬರ್ತಿದೆ, ಏನಕ್ಕೋಸ್ಕರ OTP ಬರ್ತದೆ ಕೇಳ್ಕೊಂಡು ತಿಳ್ಕೊಂಡು ಹೇಳಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಯಾಕೆಂದರೆ ನಿಮ್ಮ ಹೆಸರು ಡೀಟೇಲ್ಸ್ ಎಲ್ಲ ಅವ್ರ ಹತ್ರ ಇರ್ತದೆ, ಡೇಟಾ ಅವ್ರ ಹತ್ರ ಇರ್ತದೆ ಅಂದರೆ ಅಪ್ರೂವಲ್ ಮಾಡೋದಕ್ಕೆ. ಬಟ್ ಅವರೇ ಆಗ ಅವರೇ ನಿಮಗೆ ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ನೀವು ರೆಸ್ಪಾನ್ಸ್ ಮಾಡಲೇಬೇಕು, ಇಲ್ಲಾಂದ್ರೆ ರಿಜೆಕ್ಟ್ ಮಾಡುವಂಥ ಒಂದು ಸಾಧ್ಯತೆ ಜಾಸ್ತಿ ಇರ್ತದೆ. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಯಾರಾದರೂ OTP ಕೇಳಿದ್ರೆ ಇಮಿಡಿಯೇಟ್ಲಿ ಹೇಳಿ. ಅಂದರೆ PM ವಿಶ್ವಕರ್ಮ ಯೋಜನೆಗೆ ಸಂಬಂಧಪಟ್ಟಿರುವಂಥ ಒಂದು ಆಫೀಸ್ಗಳಿಂದ, ಪಂಚಾಯತಿಗಳಿಂದ, ನಗರಸಭೆಗಳಿಂದ ಏನಾದ್ರು ಫೋನ್ ಬಂದರೆ ಇಮಿಡಿಯೇಟ್ಲಿ ನೀವು ಅಪ್ರೂವಲ್ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅರ್ಥ ಆಯ್ತಾ ಸ್ನೇಹಿತರೆ? ಇಷ್ಟು ಪಂಚಾಯಿತಿ ಅಂಡರಲ್ಲಾದರೆ, ಇನ್ನು ಸ್ನೇಹಿತರೆ, ಸಿಟಿ ಒಳಗಡೆ ಇರೋರು ಅಂದರೆ ನಗರಸಭೆ ವ್ಯಾಪ್ತಿಯಲ್ಲಿ ಯಾರು ಬರ್ತಾರೋ ಅಂಥವ್ರು ನಗರಸಭೆ ಕಡೆಯಿಂದನೂ ಸಹ ನೀವು ಅಪ್ರೂವಲನ್ನು ಮಾಡಿಸ್ಕೊಳ್ಬಹುದು. ನಗರಸಭೆಗೆ ಹೋಗಿ ವಿಸಿಟ್ ಮಾಡಿದ್ರೆ ಅಲ್ಲಿ ಆಫೀಸರ್ಸ್ ಇರ್ತಾರೆ, ಅವರು ಸಹ ನಿಮ್ಗೆ ಅಪ್ರೂವಲನ್ನು ಮಾಡಿ ಕೊಡ್ತಾರೆ. ಅರ್ಥ ಆಯ್ತಾ? ಯಾರೆಲ್ಲ ಸಿಟಿ ಒಳಗಡೆ ಅರ್ಜಿಯನ್ನು ಹಾಕಿಸ್ಕೊಂಡಿರ್ತೀರ, ನಗರಸಭೆಗೆ ವಿಸಿಟ್ ಮಾಡಿ ನೋಡಿ ಒಂದ್ಸರಿ, ಅವರೂ ಸಹ ನಿಮ್ಗೆ ಅಪ್ರೂವಲ್ ಮಾಡಿ ಏನು ಮಾಡ್ತಾರೆ ಅಂದರೆ ಅವರು ಇಮಿಡಿಯೇಟ್ಲಿ ನಿಮಗೆ ಟ್ರೈನಿಂಗ್ ಸೆಂಟ್ರನ್ನು ಒಂದು ಜಾಗವನ್ನು ನಿಮಗೆ ಸೆಲೆಕ್ಷನ್ ಮಾಡಿ, ನಿಮ್ಗೆ ಯಾವ್ದು ಹತ್ರ ಆಗುತ್ತೋ ಆ ಜಾಗವನ್ನು ಸೆಲೆಕ್ಷನ್ ಮಾಡಿಕೊಂಡು ನೀವು ಒಂದು OTP ಮೂಲಕ ನೀವು ರಿಜಿಸ್ಟರ್ ಮಾಡ್ಕೊಳ್ಬೇಕಾಗುತ್ತೆ. OTPನೂ ಸಹ ಅದಕ್ಕೆ ಬರುತ್ತೆ, ಕನ್ಫರ್ಮೇಷನ್ ಕೋಡ್ ಅಂತ. ಅದು ನೀವು ಕೊಟ್ಟರೆ ಅವ್ರು ಏನು ಮಾಡ್ತಾರೆ, ಇಮ್ಮಿಡಿಯೇಟ್ಲಿ ನಗರಸಭೆಯಿಂದ ಆಗಿರ್ಬೋದು, ಪಂಚಾಯತಿಲಾಗಿರ್ಬೋದು, ಅಪ್ರೂವಲನ್ನು ಮಾಡಿ ಇಮ್ಮಿಡಿಯೇಟ್ಲಿ ನಿಮ್ಗೆ ಕೊಡ್ತಾರೆ. ಯಾವುದೇ ರೀತಿ ಪ್ರಾಬ್ಲಮ್ಗಳು ಆಗೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ಥರ ಎಲ್ಲ ಅಪ್ರೂವಲ್ಗಳನ್ನು ಮಾಡಿಸ್ಕೊಳ್ಬಹುದು. ಬಟ್ ಅವರಾಗ ಅವರೇ ಫೋನ್ ಮಾಡೋಣ, ವೆಯ್ಟ್ ಮಾಡ್ತೀನಿ ಅಂದರೆ ವೆಯ್ಟ್ ಮಾಡಿರಿ. ಅಕಸ್ಮಾತ್ ನಿಮಗೆ ವೆಯ್ಟ್ ಮಾಡೋಕ್ಕೆ ತಾಳ್ಮೆನೇ ಇಲ್ಲ ಅಂದರೆ ನೀವು ಹೋಗ್ಬಿಟ್ಟು ಪಂಚಾಯತಿಲೇ ಮಾಡಿಸ್ಕೊಳ್ಬೋದು, ನಗರಸಭೆಯಲ್ಲೂ ಮಾಡಿಸ್ಕೊಳ್ಬೋದು, ಇಷ್ಟೆಲ್ಲ ಮಾಡಿಸ್ಕೊಳ್ಬಹುದು. ಅಧ್ಯಕ್ಷರು ಇರ್ತಾರಲ್ಲ, ಅವ್ರ ಹತ್ರನೂ ಮಾಡಿಸ್ಕೊಳ್ಬೋದು. ಏನು ಪ್ರಾಬ್ಲಮ್ಗಳು ಆಗೋದಿಲ್ಲ. ಐದೈದು ನಿಮಿಷಕ್ಕೆಲ್ಲ, 5 ನಿಮಿಷಕ್ಕೆಲ್ಲ ಕೆಲಸ ಮುಗ್ದೋಗುತ್ತೆ. ಅಪ್ರೂವಲ್ ಮಾಡಿಸ್ಕೊಂಡ್ರೆ 5 ನಿಮಿಷದ ಕೆಲಸ ಅದು. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಯಾರೆಲ್ಲ ಒಂದು ಅಪ್ಲಿಕೇಶನ್ಸ್ಗಳನ್ನ ಹಾಕ್ತಾ ಇಲ್ಲ PM ವಿಶ್ವಕರ್ಮ ಯೋಜನೆಗೆ, ನೀವೇನಾದರೂ PM ವಿಶ್ವಕರ್ಮ ಯೋಜನೆ ಒಂದು ಅಡಿಯಲ್ಲಿ ನೀವು ಬಂದರೆ ಇಮಿಡಿಯೇಟ್ಲಿ ಅರ್ಜಿನ ಸಲ್ಲಿಸಿ ನಿಮ್ಗೆ ಅದರಿಂದ ಬರುವಂಥ ಒಂದು ಬೆನಿಫಿಟ್ಗಳನ್ನ ನೀವು ಉಪಯೋಗ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ನಾನು ನಿಮಗೆ ಹೇಳೋದಕ್ಕೆ ಇಚ್ಛಿಸ್ತೀನಿ. ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಯಾರೆಲ್ಲ ಅರ್ಜಿ ಹಾಕಿಸ್ಕೊಂಡಿಲ್ವೋ ಇಮಿಡಿಯೇಟ್ಲಿ ಸೈಬರ್ ಸೆಂಟರ್ಗಳಿಗೆ, ಎಲ್ಲ ಸೈಬರ್ ಸೆಂಟ್ರಲ್ಲೂ ಆಗೋದಿಲ್ಲ, ಬಟ್ CSC service ಸೆಂಟರ್ಗಳಿಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಅದೇ ರೀತಿ ಹೋದ ವಿಡಿಯೋದಲ್ಲಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಎಂತೆಂಥವ್ರು ಅರ್ಜಿಯನ್ನು ಹಾಕಿಸ್ಕೊಳ್ಬಹುದು, ಇದ್ರ ಬಗ್ಗೆ ಫುಲ್ಲು A to Z ಮಾಹಿತಿಯನ್ನು ನಾನು ನಿಮಗೆ ಹೋದ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಆ ವಿಡಿಯೋ ನೋಡಿಲ್ಲ ಅಂದರೆ ಇಮಿಡಿಯೇಟ್ಲಿ I ಕಾರ್ಡಲ್ಲಿ ಹಾಕಿರ್ತೀನಿ, ವಿಡಿಯೋ ವಾಚ್ ಮಾಡಿ. ಅದೇ ರೀತಿ ಡಿಸ್ಕ್ರಿಪ್ಷನಲ್ಲೂ ಸಹ ಹಾಕಿರ್ತೀನಿ, ವಿಡಿಯೋನು ವಾಚ್ ಮಾಡಿ, ಏನೂ ಸಮಸ್ಯೆ ಆಗೋದಿಲ್ಲ. ಆಮೇಲೆ ನಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟು ಇನ್ಫಾರ್ಮೇಷನನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಇನ್ನೂ ಏನಾದರೂ ನಿಮಗೆ ಡೌಟ್ಸ್ಗಳಿದ್ರೆ ಇಮಿಡಿಯೇಟ್ಲಿ ಕಮೆಂಟ್ ಮಾಡಿ. ಇನ್ನೂ ಅಪ್ರೂವಲ್ ಆಗಿಲ್ಲದೆ ಇರೋರು ಯಾರಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ. ಕಮೆಂಟಲ್ಲಿ ನಿಮ್ಮದು ಅಪ್ಲಿಕೇಶನ್ ID ಇರ್ತದೆ, ಆ IDನ ನನಗೆ ಸೆಂಡ್ ಮಾಡಿಕೊಟ್ರೆ ಅಟ್ಲೀಸ್ಟ್ ನಾನು ಅಪ್ರೂವಲ್ ಮಾಡಿಸೋದಕ್ಕಾದರೂ ಪ್ರಯತ್ನ ಪಡ್ತೀನಿ. ಮಾಡಿಸ್ಬಿಡ್ತೀನಿ ಅಂತ ಹೇಳ್ತಿಲ್ಲ, ಬಟ್ ಅಪ್ರೂವಲ್ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಆ ಥರ ಇದು ಮಾಡಿ. ಯಾವುದೇ ಡಿಸ್ಟಿಕ್ ಆಗಿರಲಿ ಪರವಾಗಿಲ್ಲ, ಕಮೆಂಟನ್ನು ಮಾಡಿ. ಕಮೆಂಟಲ್ಲಿ ನಿಮ್ಮದು ಏನಾದರೂ ನಿಮ್ಮದು ಅಪ್ರೂವಲ್ ಆಗಿಲ್ಲ ವಿಶ್ವಕರ್ಮ ಯೋಜನೆ ಅಂದರೆ ಇಮಿಡಿಯೇಟ್ಲಿ ನೀವೇನು ಮಾಡ್ತೀರಾ, ಒಂದು ಅಕ್ನಾಲೆಜ್ಮೆಂಟ್ ನಂಬರ್ ಇರ್ತದಲ್ಲ, ಅದನ್ನು ಒಂದು ನಮ್ಮ ಕಮೆಂಟ್ ಬಾಕ್ಸಲ್ಲಿ, ಕಮೆಂಟ್ ಬಾಕ್ಸ್ನಲ್ಲಿ ಅಕ್ನಾಲೆಜ್ಮೆಂಟ್ ನಂಬರ್ ಇರುತ್ತಲ್ಲ, ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ಒಂದು ಶೇರ್ ಮಾಡಿದ್ರೆ ಸಾಕು, ನಾನು ನಿಮಗೆ ಮಿಕ್ಕಿರೋ ಕೆಲಸನ ನಾನು ರೆಡಿ ಮಾಡಿಕೊಡ್ತೀನಿ. ಓಕೆ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.